ಸಮಸ್ಯೆ ಏನಿದೆ ಮೇಡಮ್?
इधर बारिश आया तो पूरे घर में घुस जाता है, नाले भर जाती हैं, पिट्टा भर जाती हैं। कौन भी काउंसलर को जाक बोले काउंसलर आता नहीं है। जाक बोले खाली आतुन कहता है, ये मोहल्ला नको हम ना कहता उन।
ಹೌದಾ?
हाँ हाँ, पूरे मोहल्ले के गए थे परसों, जाक बोलने भी भेज तुम कहता सो जाक बोले तो ये मोहल्ले से बेजार का जो मैं कितने बार पाइपा बदला ना कर बोलता उन्हें।
ಕೌನ್ಸಿಲರ್ಗೆ ಫೋನ್ ಮಾಡಿದ್ರೆ ಬರ್ತೀನಿ, ಇವಾಗ ಬರ್ತೀನಿ, ಆವಾಗ್ಲೇ ಇವಾಗ್ಲೇ ಅಂತಾರೆ.
वोटांग को तो आता है, वोटांग आपको खाली मेरा मेरा
ನಮ್ ಪರಿ ಹ- ಹ ನಮ್ ಪರಿಸ್ಥಿತಿ ಯಾರು ನೋಡ್ತಾ ಇಲ್ಲ. ಇಲ್ಲಿ ಸೊಳ್ಳೆಗಳಿಗೆ ನಿದ್ದೆ ಮಾಡಕ್ ಆಗ್ತಾ ಇಲ್ಲ, ಸೊಳ್ಳೆಗಳು ಜಾಸ್ತಿ, ಇನ್ಫೆಕ್ಷನ್. ಮಕ್ಕಳು ಎಲ್ಲಿ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು. ಯು ಜಿ ಟಿ ಮಳೆ ಬಂದ್ರೆ ಯು ಜಿ ಟಿ ಬೀಳಾಕು, ಮೋರಿಗಳೆಲ್ಲ ಬೀಳಾಕು. ಯಾರು ಕೆಲಸನೇ ಮಾಡ್ತಾ ಇಲ್ಲ ಈ ಮೋರಿ.
ನೀವು ನೋಡ್ತಾ ಇದ್ದೀರಾ S One kannadanews. ಇವತ್ತೊಂದು ದಿವಸ ನಾವು ಮೂವತ್ತನೇ ಒಂದನೇ ವಾರ್ಡ್ನಲ್ಲಿ ಕೋಲಾರದ ಹೊಸ ಮೊಹಲ್ಲಾ ರಹಮತ್ ನಗರದಲ್ಲಿ ಇದ್ದೀವಿ.
ಅಹಮದ್ ನಗರ್.
ಆದ್ರೆ ಇಲ್ಲಿ ತರ್ಟಿ ಒನ್ ವಾರ್ಡ್ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕಸಗಳದ್ದು ಈ ಪರಿಸ್ಥಿತಿ ಇದೆ. ಜನ ಓಡಾಡಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ. ಆದ್ರೆ ಇಲ್ಲಿ ಯಾರು ಗಮನ ಕೊಡ್ತಾ ಇಲ್ಲ. ಇಲ್ಲಿ ಜನಗಳಿಗೆ ತುಂಬಾ ತೊಂದರೆ ಆಗ್ತಾ ಇರೋದು ಕಾರಣ ಅವ್ರು ನಮ್ಗೆ ಬಂದು ಕರೆದು ಕಾಲ್ ಮಾಡಿ ನೀವು ಇಂಥ ರಿಪೋರ್ಟ್ ಹಾಕಲ್ಲ ಅಂತ ಹೇಳಿ ನಮ್ ಕಡೆ ಗಮನ ಕೊಡಕ್ಕೆ ಹೇಳಿದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡೋಣ. ಸರ್, ತಮ್ಮ ಹೆಸರು?
ಸೈಯದ್ ಜುಬೇರ್.
ಸೈಯದ್ ಜುಬೇರು.
ಸೈಯದ್ ಜುಬೇರ್.
ಲಗಾಲಿದೆ.
ಹಿಂದಿ ಮಂದಿ.
ಹಾ, ಇಲ್ಲಿ ಎಲ್ಲಿರೋದು ನಿಮ್ಮ ಮನೆ, ಅಂಗಡಿ?
ನಮ್ ಅಂಗಡಿ ಇದೆ, ಮೂರ್ ಅಂಗಡಿ ನಮ್ದು ಇದೆ.
ಹಾ.
ಬ್ಯಾಕ್ ಸೈಡ್ ನಮ್ ಮನೆ ಇದೆ. ಮಳೆ ಎಲ್ಲ ಬಂದ್ರೆ ಅಲ್ಲಿ ಬ- ನೀರುಗಳು ಏನು ಫುಲ್ ಜಾಸ್ತಿ ಬಂದ್ಬಿಟ್ಟಿದಾರೆ. ಅದು ಮಸ್ಜಿದ್ ಇನ್ ಮುಂದೆ ಫುಲ್ ಕಚರ ಇಲ್ಲಿ ಎಲ್ಲ ಅಲ್ಲಿಂದ ಅಲ್ಲಿಂದ ಎಲ್ಲಿಂದ ಅಲ್ಲಿ ಹಾಕ್ಬಿಟ್ಟು ಹೋಗ್ ಹೋಗ್ಬಿಡ್ತಾರೆ.
ಹ್ಮ್.
ತುಂಬಾ ಕಷ್ಟ ಇಲ್ಲಿ.
ಈ ನೀವು ಮುನ್ಸಿಪಲ್ ಗಮನಕ್ಕೆ ತಂದಿದ್ದೀರಾ?
ಕೌನ್ಸಿಲರ್ಗೆ ಫೋನ್ ಮಾಡಿದೀನಿ, ಫೋಟೋ ತೆಗ್ಬಿಟ್ಟು ಹಾಕಿದೀನಿ ವಾಟ್ಸ್ಆಪ್ ನಲ್ಲಿ.
ಹಾ.
ಅವರು ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಕೌನ್ಸಿಲರ್ ಬಂದು ಒಂದ್ ವರ್ಷ ಒಂದ್ ವರ್ಷ ಆದ್ಮೇಲೆ ಆಯ್ತು.
ಹೌದಾ?
ಹಾ.
ಹೌದಾ?
ಆರ್ ತಿಂಗಳಿಂದ ಹೇಳ್ತಾ ಇದ್ದೀನಿ ಅವ್ರಿಗೆ, ಅವ್ರು ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅವರು.
ಹ್ಮ್. ಏನಣ್ಣ ನಿಮ್ಮ ಹೆಸರು?
ಕೃಷ್ಣಪ್ಪ.
ಕೃಷ್ಣಪ್ಪ.
ఆ.
ಏನು ಇಲ್ಲಿ ಸಮಸ್ಯೆ ಏನಿದೆ?
అబ్బా, ఈడ సిద్ధికెత్తినాడు పొద్దున్న సాయంకాలం వరకు గొబ్బుకుండే కయ్యలేదు.
ಹ್ಮ್.
ఉమ్. ఆ గొబ్బుకుండే కయ్యలు వచ్చిన గిరాకులంతా వాపసు మాది సేమ్ షాపు.
ಹ್ಮ್ ಹ್ಮ್.
ఉమ్. గొబ్బుకుండే కయ్యలేదు. ఆ ఖర్చు ఇదంతా ఎత్తేస్తే చాలా మేలు ఉంది.
ನಿಮ್ದು ಇಲ್ಲಿ ಮನೆ, ಅಂಗಡಿ?
మన ఇది సేమ్ షాపు.
ಹೌದಾ? Shaving shop.
ఆ, Same shop.
ಮತ್ತೆ ಇಲ್ಲಿ ಪ್ರಾಬ್ಲಮ್ಗಳು, ಪ್ರಾಬ್ಲಮ್ ಏನಿದೆ ಇಲ್ಲಿ?
ప్రాబ్లం అంటే దీనికి స్మెల్ జాస్తి.
ಮೊಬೈಲ್ ಗಲೀಜಿ.
ఆ గలీజు జాస్తి. ఆ గలీజ్ ఎత్తేస్తే మేలు. వచ్చిన వాళ్ళంతా ముక్కు మూసి పెట్టుకొని పోతారు, వస్తారు.
ನೀರ್ ಬಂದ್ರೆ ಎಲ್ಲ ತುಂಬತದೆ ಹೇಳಿ.
ఆ ముక్కు మూసి పెట్టుకొని వస్తారు, లోపల జనాలే వచ్చేలేరు.
ಹ್ಮ್. ಹ್ಮ್. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಮೂವತ್ತೊಂದನೇ ವಾರ್ಡ್ದಲ್ಲಿ ಹಲವಾರು ಸಮಸ್ಯೆ ಇದೆ.
ఉమ్.
ಆದ್ರೆ ಅವರು ನಮ್ ನಮ್ ಚಾನಲ್ ಮುಖಾಂತರ ಮುನ್ಸಿಪಲ್ಗೆ ಮತ್ತೆ ಆ, ಮುನ್ಸಿಪಲ್ ಪ್ರೆಸಿಡೆಂಟ್ಗೆ ಮತ್ತು ಎಂ ಎಲ್ ಎ ಸಾಹೇಬ್ರಿಗೆ ಗಮನಕ್ಕೆ ತರಬೇಕು ಅಂತ ನಮ್ ವಿನಂತಿ.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಚನ್ಪಶ.
ಏನ್ ಸರ್ ಇಲ್ಲಿ ಪ್ರಾಬ್ಲಮ್? ನೀವು ಎಲ್ಲ ಸೇರಿದ್ದೀರಾ ಇವತ್ತು, ಏನ್ ಪ್ರಾಬ್ಲಮ್, ಏನ್ ಕಾರಣ?
ಸರ್ ನಮ್ ಹಾ ಸರ್, ಒಂದು ಹದಿನೈದು ದಿವಸದಿಂದ ನಮ್ಮ ಮನೆ ಹತ್ರ ಒಂದು ಈಸುಳಿ ಐತೆ, ಅಲ್ಲಿ ನೀರೇ ಹೋಗ್ತಾ ಇಲ್ಲ. ಯಾರ್ಯಾರು ಕೇಳ್ತಿರೋನು ಇವಾಗ ಬರ್ತೀನಿ ನಾಳೆ ಬರ್ತೀನಿ ಅಂತ ಹೇಳ್ತಾರೆ, ಬರ್ತಾ ಇಲ್ಲ. ಸರಿಯಾಗಿ ಇದು ಮಾತು ಎತ್ತಿದ್ರೆ ಬರ್ತೀನಿ ಅಂತ ಹೇಳ್ತಾರೆ, ಬರಲ್ಲ. ಅದು ಯಾಕೋ ಏನು ಅಂತ ಅವ್ರಿಗೆ ಗೊತ್ತಾಗ್ಬೇಕು. ಎಷ್ಟಂತ ನಾವ್ ಹೇಳ್ಬೇಕು.
घर भी दिखेंगे, चलो तुम्हारा
ಒಂದ್ಸಲಿ ಬೇಕಾಗಿದ್ರೆ ಬನ್ನಿ, ಆ, ನಾನ್ ತೋರಿಸ್ತೀನಿ.
पानी।
ಬನ್ನಿ ಸರ್, ದೊಡ್ಡ
ಹಾ
चलो गाड़ी की गली में कौन
ಒಂದ್
ನಮ್ಮ ಉದ್ದೇಶ ಏನಂದ್ರೆ,
ಬನ್ನಿ ಬನ್ನಿ,
ಏ ಇದರ ಸಾವುಕನ ಉಂಟು.
ಹೋಗಿ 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 ಫಸ್ಟ್ ಯಾರು ಹೋಗಿ
पानी ये गलीज जागी, ये गलीज जागी,
ಬನ್ನಿ ಬನ್ನಿ.
ये पकड़ ले।
ये पकड़ा।
दस साल हुआ नाले डाल को बोला ಹತ್ತು ವರ್ಷ ಐತೆ
ನೀವು ನೋಡ್ತಾ ಇದ್ದೀರಾ, ಏ ಸೀದಾ ಪಕಡೋದು ಐಸ್ ಆಡ. ನೀವು ನೋಡ್ತಾ ಇದ್ದೀರಾ ಇಲ್ಲಿ ನೋಡಿ ಜನಗಳದ್ದು ಪ್ರಾಬ್ಲಮ್ ಐತೆ. ಏನ್ ಸರ್, ಎಷ್ಟು ತಿಂಗಳಾಗಿದೆ ಇದು?
ಸರ್, ಹತ್ತು ವರ್ಷ ಆಯ್ತು ಮೋರಿಗಳು ಹಾಕಿ. ಕೌನ್ಸಿಲರ್ ಇವಾಗವರೆಗೂ ಬಂದ್ ನೋಡೇ ಇಲ್ಲ ಈ ಕಡೆ.
ಕ್ಲೀನು ಮಾಡಲ್ಲ ಸರ್ ಇಲ್ಲಿ.
ಇವಾಗ ಕ್ಲೀನು ಮಾಡಲ್ಲ, ಏನಿಲ್ಲ.
ಫೋನ್ ಮಾಡಿದ್ರೆ ಇವಾಗ ನಾಳೆ ಅಂತ ಅದೇ ಹೇಳ್ತಾ ಇದ್ದಾರೆ, ಬರ್ತಾ ಇಲ್ಲ, ಏನ್ ಕ್ಲೀನ್ ಮಾಡ್ತಾ ಇಲ್ಲ.
ಗೆತ್ ಬಿಟ್ಟು ಹೋಗ್ದೆ ತಿರ್ಗಾ ಈ ಕಡೆ ಕಾಣಿಸೋದೇ ಇಲ್ಲ ಈ ಏರಿಯಾಗೆ. ಯಾರು ಅವ್ರ ತಮ್ಮಗೆ ಕಳ್ಸಾರ, ಅವ್ರ ತಮ್ಮ ಬಂದು ನೋಡ್ತಾರೆ, ಯಾರು ಕಳ್ಸ್ತೀನಿ ಅಂತಾರೆ, ಕಳ್ಸಲ್ಲ. ನಮ್ಮೇನು ಊಟ ಇದು ಏನ್ ಕೇಳಲ್ಲ, ಮೋರಿಗಳು ಚೇಂಬರ್ಗಳು ಕೇಳೋದು ಜನ. ಅದೇ ಇಲ್ಲ ಅಂದ್ರೆ ಪ್ರಯೋಜನ ಹೇಳಿ ಇಲ್ಲಿ.
ಅದೇ ನಿಮ್ಗೆ ತುಂಬಾ ತೊಂದರೆ ಆಗ್ತಾ ಇದೆ ಇಲ್ಲಿ.
ಹ್ಮ್, ಮೋರಿಗಳು ಚೇಂಬರ್ ಇಂದ ತೊಂದರೆ ಆಗ್ತೈತೆ.
ಆ ಚೇಂಬರ್ ಅವರು ಮುನ್ಸಿಪಲ್ ಇಂದ ಕಳ್ಸಲ್ಲ ಕ್ಲೀನ್ ಮಾಡಕ್.
ಯಾ ಯಾವಾಗ ಒಂದ್ ಆರ್ ತಿಂಗಳಿಗೆ ಒಂದ್ ವರ್ಷ ರಂಜಾನ್ ಹಬ್ಬ ಮುಂದೆ ಕಳ್ಸಾರ, ತಿರ್ಗಾ ಬದ್ರಿ ಬಕ್ರೀದ್ ಹಬ್ಬಗೆ, ಆಮೇಲೆ ಕಳ್ಸೋದೇ ಇಲ್ಲ.
ಮತ್ತೆ ಇವಾಗ ಕಸ ಅಲ್ಲಿ ಇದೆ ಅಲ್ಲ, ಆ ಕಸ ಯಾರು ಕ್ಲೀನ್ ಮಾಡ್ತಾವ್ರ ಇವಾಗ?
ಮುನ್ಸಿಪಲ್ ಅವ್ರು ಮಾಡ್ತಾರೆ, ಅವಾಗ ಅವಾಗ ಮಾಡ್ತಾರೆ.
ಅದೇ ಮುನ್ಸಿಪಲ್ ಅವ್ರು ಒಂದೊಂದ್ಸತಿ ವರ್ಷಕ್ಕೊಂದ್ಸತಿ ಬರ್ತಾರೆ.
ಹಂಗ್- ಹಂಗಲ್ಲ ಹಂಗಲ್ಲ, ಇವಾಗ ಸದ್ಯಕ್ಕೆ ಜೆ ಸಿ ಬಿ ಬಂದಿದೆ, ಅದು ಯಾರು ಕರ್ಸಿರೋದು?
ಹಾ. ಅದು ತರ್ಸಿರೋದು ನಾವೇ ತರ್ಸಿರೋದು. ಇದು ನಾವ್ ನಾವೆಲ್ಲ
ಎಲ್ಲ ನಮ್ಮ ಏರಿಯಾ
ನೀವ್ ಏರಿಯಾ ಅವರು.
ಸೇರ್ಕೊಂಡು ಏರಿಯಾ ಅವರು ಏರಿಯಾ ಹುಡುಗರು ಸೇರ್ಕೊಂಡು ತರ್ಸಿದೀವಿ ನಾವು.
ಹುಡುಗನ್ ಸೇರ್ಕೊಂಡು ಅಪ್ಪನ ಕೇಳ್ದೆ, ಅಪ್ಪನ ಕಟ್ಕೊಡ್ಸಿರೋದು, ಅಪ್ಪನ
ಹ್ಮ್
ಊರ ಏರಿಯಾ ಹುಡುಗರೆಲ್ಲ ಸೇರಿ ತರ್ಸಿದ್ ಕರ್ಸಿದೀವಿ ನಾವು.
ಕಡೆಯಿಂದ ಬಂದಿರೋದು ಅದು.
ಹ್ಮ್
ಕರ್ಸ್ಬಿಟ್ಟು ಅದೇ ಪ್ರಾಬ್ಲಮ್ ಜನಗಳು ಬರಕ್ಕ ಈ ಮಜೀದಿ ಇದೆಯಲ್ಲ, ಆ ಮಜೀದಿಯಿಂದ ಎಲ್ಲ ಎಲ್ಲ ಕಸ ಎಲ್ಲ ಎತ್ಕೊಂಡ್ ಬಂದ್ ಹಾಕ್ತಾರೆ.
ಹ್ಮ್
ಈ ಕಸ ಗಾಳಿಗೆ ತಿರ್ಗಾ ಮಜೀದಿ ಈ ತಿರ್ಗಾ ಬೀದಿಗಳು
ಮೇನು ಕೌನ್ಸಿಲರ್ ಬರಲ್ಲ ಸರ್ ಇಲ್ಲಿ, ಕೌನ್ಸಿಲರ್ ಅವ್ರ ತಮ್ಮ
ಹ್ಮ್.
ಬೀದಿ ಬೀದಿಗಳೆಲ್ಲ ಬರ್ತಾ ಇರ್ತಾವ.
ಬರ್ತಾರೆ.
ಆ ಜನಗಳು ಬರಕ್ಕೂ ಇಲ್ಲಿ ಜಾಸ್ತಿ ತೊಂದರೆ ಇದಾಗ್ತಾ ಇದೆ. ರೋಡ್ ಮೇಲೆ ಎಲ್ಲ ಹಾಕ್ಬಿಡ್ತಾರೆ ವಾಸನೆ. ಕೌನ್ಸಿಲರ್ಗೂ ಹೇಳಿದ್ರಂತೆ, ಕೌನ್ಸಿಲರ್ ಹೇಳಿದ್ರೆ ಅವ್ರ ತಮ್ಮ ಬರ್ತಾರೆ, ತಿರ್ಗಾ ಬಂದು ನೋಡ್ಕೊಂಡು ಏನೋ ಇದ್ ಮಾಡ್ಕೊಂಡು ಹೋಗ್ಬಿಡ್ತಾರೆ ತಿರ್ಗಾ.
ಯಾವ ಒಂದ್ಸಲ ಹೇಳಿದ್ರನ್ನ ಅವಾಗನೇ ಬರೋದು
ಮೋರಿ ನೋಡಿ ಸರ್, ಅದು ಮೋರಿ ಮೋರಿ ಹೆಂಗಿದೆ ಅದು.
ಆರ್ ಆರ್ ತಿಂಗಳಿಂದ ಹೇಳ್ತಾ ಇದೀನಿ ಸರ್, ಕಸ ಕ್ಲೀನ್ ಮಾಡ್ಕೊಡಿ, ಒಂದ್ ಪೆಂಡಲ್ ಹಾಕೊಡಿ, ನಮ್ ಹುಡುಗರು ಎಲ್ಲ ಏರಿಯಾ ಅವ್ರು ನೋಡ್ಕೊಳ್ತೀನಿ, ಯಾರಿಗೆ ಕಸ ಹಾಕೋಕ್ ಕೊಡಲ್ಲ ಅಂತ. ಅಲ್ಲಿ ಅವ್ರು ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅದು ಬ- ಬರೀ ಎಲ್ಲಾ ಕಡೆಯಿಂದ ನಾ ಕಸ ಅಲ್ಲಿ ಬರೋದೇ ಬ- ಬರ್ಲೇ, ಆ ಕಡೆನೆ ತಗೊಂಡ್ ಬಂದ್ ಹಾಕೋದು ಕ- ಕಸ. ಇಲ್ಲಿಂದ ಯಾರು ಏರಿಯಾ ಅವ್ರು ಯಾರು ಜಾಸ್ತಿ ಅವ್ರು ಹಾಕಲ್ಲ.
ಸರ್. ಬನ್ನಿ ಅಲ್ಲಿ ಹಾ, ದಿಖಾ ದೋ.
ಇವಾಗ ಯಾರೋ ಪಾಪ ಹೊಸ ಕೌನ್ಸಿಲರ್ ಬಂತಾವ್ರಲ್ಲ ಅರ್ಫಾನ್ ಅಂತ, ಅವ್ರು ಕೆಲಸ ಮಾಡ್ತಾವ್ರ. ಏ ನಾವು ಗೆಲ್ಬೇಕು, ಒಂದ್ ಮರ್ಯಾದೆ ಬೇಕು ಅಂತ ಅವ್ರು ಇದ್ ಮಾಡ್ತಾವ್ರ ಅಷ್ಟೇ.
ಅಫಾನ್ ಅಂದ್ರೆ ಇವಾಗ ಕೌನ್ಸಿಲರ್ ಆಗಿಲ್ಲ, ಕಂಟೆಸ್ಟ್ ಮಾಡಕ್
नहीं हो ಫಸ್ಟ್ ಅಂಗನ್ ದಿಖಾ डालेंगे.
ಆ ಕೌನ್ಸಿಲರ್ ಆಗಿಲ್ಲ ಪಾಪ, ಏನೋ ಆಕ್ಸಿಡೆಂಟ್ ಏನೋ ನಾವು
ಬಂದವರು ಆಸ್ಪಿರೆಂಟ್.
एक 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 बता लगाए तो
ಒಂದ್ ಗೆಲ್ಬೇಕು ಅಂತ ಮಾಡ್ತಾರ ಅವ್ರು.
ಹೌದಾ?
अच्छा।
ನೀವು ನೋಡ್ತಾ ಇರ್ಬೋದು, ನಮ್ ಚಾನಲ್ ಕಡೆಯಿಂದ ಈ ವಿಡಿಯೋ ಎಷ್ಟು ನಿಮ್ ಕಡೆಯಿಂದ ಆಗ್ತದೆ ಅಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇಂಥ ಹಲವಾರು ಸಮಸ್ಯೆ ಕೋಲಾರದ ನಗರದಲ್ಲಿ ಇದೆ. ಆದ್ರೆ ವಾರ್ಡ್ ವಾರ್ಡ್ ಪ್ರತಿ ವಾರ್ಡ್ಗೆ ನಾವು ವಿಸಿಟ್ ಕೊಡಿದ್ರೆ ಇಂಥ ಪರಿಸ್ಥಿತಿ ನಮ್ಗೆ ಅರ್ಥ ಆಗ್ತದೆ. ಆದ್ರೆ ಇಂಥ ವಿಡಿಯೋಗಳು, ಇಂಥ ಪರಿಸ್ಥಿತಿ, ಇಂಥ ಪ್ರಾಬ್ಲಮ್ಗಳು ನಿಮ್ಗೆ ಯಾರು ತೋರ್ಸಲ್ಲ. ಸುಮ್ನೆ ಅವರಷ್ಟಕ್ಕೆ ಅವರು ವಾವಾಗಿರಿ ಮಾಡ್ಕೊಂಡು ಇರ್ತಾರೆ. ಅದಕ್ಕೆ ನೀವು ಗಮನ ಕೊಡ್ಬೇಕು. ನಂದು ಮತ್ತೆ ಒಂದು ವಿನಂತಿ ನಮ್ ಚಾನಲ್ ಕಡೆಯಿಂದ ಮುನ್ಸಿಪಲ್ ಅವ್ರಿಗೆ, ನೋಡಿ, ದಯವಿಟ್ಟು ಜನ ಮೇಲೆ ಜನ ಮೇಲೆ ನೀವು ಗಮನ ಕೊಡ್ಬೇಕು. ಇಂಥ ಪರಿಸ್ಥಿತಿ, ಇಂಥ ತೊಂದರೆ ಆಗ್ತಾ ಇದ್ರೆ ಅಂದ್ರೆ ಹೆಂಗೆ ಅವ್ರು ಬದುಕಕ್ಕೆ ಅನುಕೂಲಗಳು ಆಗ್ತದೆ ನೀವೇ ನೋಡಿ.
कम से कम महीने से बोल रहा हूँ, वो पिटान गाड़ी आती नहीं, उनको बोले तो बस आतुंगते तो आते नहीं, आतुंगति नहीं आते।
ಹ್ಮ್
देखो, ये देखो सर,
ನೋಡಿ, ನಾವು ಮನೆ ಮನೆಗೆ ಬಂದು ವಿಸಿಟ್ ಕೊಡ್ತಾ ಇದ್ದೀರಾ.
हाँ देखो सर,
ಅವರು ಮತ್ತೆ ನಮ್ಮ ಆರೋಗ್ಯ ಕೇಂದ್ರ ಕಡೆಯಿಂದ ಇದು ಬರ್ತಾರೆ, ಅವ್ರ ಹೆಲ್ತ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಕಳ್ಸ್ತಾರೆ. ಕಲ್ಬಿಟ್ಟು ಡ್ರಮ್ ನಲ್ಲಿ ಮಾತ್ರ ನೀರಿದ್ರೆ ಅದು ಮುಚ್ಚಿಟ್ಟಿ ಅಂತ ಹೇಳ್ತಾರೆ. ಆದ್ರೆ ಇಂಥ ಪ್ರಾಬ್ಲಮ್ ಈ ಚರಂಡಿ ತುಂಬಿ ತುಂಬಿಟ್ಟಿದೆ, ನೀರು ಹೋಗಕ್ಕೆ ಜಾಗ ಇಲ್ಲ. ನೋಡಿ, ನೀವು ಸ್ವಲ್ಪ ಝೂಮ್ ಮಾಡಿ ಸರ್ ಅದು.
ಆ ಇಲ್ಲ.
ಚೇಂಬರ್
ಆ ನೋಡಿ, ಚರಂಡಿನೂ ಅಲ್ಲ ಇದು, ಚೇಂಬರ್ದು ನೀರು. ಇಲ್ಲಿ ಐತೆ ಚೇಂಬರು, ಇಲ್ಲಿ ಇರೋದು ನೋಡಿ.
ಇದೇ ಚೇಂಬರ್.
ಮನೆಯಲ್ಲಿ ಹೆಂಗಿರ್ಬೇಕು ಅವರು ಹೆಂಗಸರು, ನೀವು ಸ್ವಲ್ಪ ಇದ್ರ ಮೇಲೆ ಗಮನ ಕೊಡ್ಬೇಕು.
ಪುನಃ ಪುನಃ.
ಏಳ್ ದಿವಸದಿಂದ ಇದೆ ಅಂತೆ ನೀರು. ನೋಡಿ, ನಮ್ ಕಡೆಯಿಂದ ಮತ್
ಹದಿನೈದು ದಿವಸದಿಂದ ನಾವು ಕಂಪ್ಲೇಂಟ್ ಕೊಡ್ತಾ ಇರೋದು, ಹದಿನೈದು ದಿವಸ.
ಬರಾಯ್ತು.
देखो इतने पकड़ो, कान से कान तक चला गया पानी, फुल भर गया।
ಮತ್ತೆ ನೀರು ನೀರುಗಳದ್ದು ಪ್ರಾಬ್ಲಮ್ ಇಲ್ಲ. ಬೈಕ ಆಯ್ತು ಬತ್ ಕರೋ. ನೋಡಿ, ಈ ಏರಿಯಾದಲ್ಲಿ ಚರಂಡಿದು ಇದೇ ಪರಿಸ್ಥಿತಿ ಇದೆ. ನೋಡಿ, ಇಲ್ಲಿ ಹೋಗಕ್ ನೀರು ಹೋಗಕ್ಕೆ ಜಾಗ ಇಲ್ಲ. ಇಲ್ಲಿ ಮಸೀದಿ ಅಕ್ಸಾ ಮಸ್ಜಿದ್ ಮುಂದೆ, ಅಕ್ಸಾ ಮಸ್ಜಿದ್ ಮುಂದೆ ಮಸ್ಜಿದ್ ದಿಖಾओ, ಕ್ಯಾಚ್ ಕರ್ ಲಗಾओ.
वो दिखा रहा हूँ ये पूरा आओ जे।
कौन कौन बात
हाँ, पूरा नाले ब्लॉक है।
ये कौन डालते झाड़ है रोड में? ये ये पहले उठा लो, खड़ा ले रहती नको, ये ये खड़ा.
ये पकड़ो ना भाई।
ಇವತ್ತು ನಾವು ಕೋಲಾರದ ರಹಮತ್ ನಗರ ಮೂವತ್ತು ಒಂದನೇ ವಾರ್ಡ್ನಲ್ಲಿ ಬಂದಿದ್ದೀರಿ. ಇಲ್ಲಿ ಗ್ರೌಂಡ್ ರಿಪೋರ್ಟ್ ತಗೊಳ್ಳಕ್ಕೆ, ಇಲ್ಲಿ ಪ್ರಾಬ್ಲಮ್ಗಳು, ಸಮಸ್ಯೆ ಬಗ್ಗೆ ಗಮನ ಕೊಡೋಣ ಅಂತ. ಇಲ್ಲಿ ಏರಿಯಾ ಜನ ನಮ್ ಜೊತೆನಲ್ಲಿ ಇದ್ದಾರೆ. ಸರ್, ತಮ್ಮ ಹೆಸರು?
ಸೈಯದ್ ಸರ್ದಾರ್.
ಸೈಯದ್ ಸರ್ದಾರ್ ಸರ್.
ನಿಮ್ಗೆ ಏನ್ ಪ್ರಾಬ್ಲಮ್ ಇಲ್ಲ ಸರ್, ಇಲ್ಲಿ ಮೋರಿಗಳಲ್ಲಿ ನೀರು ಹೋಗಲ್ಲ, ಯು ಜಿ ಟಿ ಅಲ್ಲಿ ಹೋಗಲ್ಲ, ಅದೇ ಪ್ರಾಬ್ಲಮ್. ಮಳೆ ಬಂದ್ರೆ ಎಲ್ಲ ಮನೆಗಳಲ್ಲಿ ನೀರು ಇರ್ತದೆ. ಕೌನ್ಸಿಲರ್ ಫೋನ್ ಮಾಡಿದ್ರೆ ಬರ್ತೀನಿ, ಮಾಡಿದೀನಿ ಮಾಡಿದೀನಿ ಅಂತಾನೆ ಮಾಡಲ್ಲ. ರಾತ್ರಿ ಎಲ್ಲ ಸ- ಸೊಳ್ಳೆಗಳು, ಮ- ಮ- ಮಸೀದಿ ಎಲ್ಲ ಗಲೀಜ್ ನೀರೆಲ್ಲ ತುಳ್ಕೊಂಡು ಮಸೀದಿಗೆ ಹೋಗ್ಬೇಕು. ಕೌನ್ಸಿಲರ್ ಫೋನ್ ಮಾಡಿದ್ರೆ ಇವಾಗ ಬರ್ತೀನಿ, ಮಾಡ್ತೀನಿ, ಅವಾಗ ಮಾಡ್ತೀನಿ, ಇವಾಗ ಮಾಡ್ತೀನಿ ಅಂತಾರೆ. ಏನ್ ಮಾಡೋದು? ಸೊಳ್ಳೆಗಳಿಗೆ ನೋಡಿ, ಇದೆಲ್ಲ ಕಚ್ಚಿ.
ಹ್ಮ್
ಹಾ ಹಾ ನೋಡಿ.
ಸಂಜೆ ಆದ್ಮೇಲೆ ಸೊಳ್ಳೆಗಳು ಕಾಟ ಜಾಸ್ತಿ, ಕಸ ಎಲ್ಲ ಫುಲ್ ಸಿಕ್ಕಾಪಟ್ಟೆ ಕಸ ಇದೆ.
ಹಾ
ನೀರು ಹೋಗಕ್ ಜಾಗ ಇನ್ನ ಇಲ್ಲ. ಮಳೆ ಬಿದ್ದರೆ ಮನೆದಾಗೆಲ್ಲ ನೀರು ಹೋಗುತ್ತೆ. ಮಳೆ ಬಂದ್ರೆ ಚೇಂಬರ್ಗಳೆಲ್ಲ ತುಂಬಿ ಅವು ಎಲ್ಲ ಬಂದು ಸೊಳ್ಳೆ ಇದು ಹುಳ ಅವು ಎಲ್ಲ ಚಿಕ್ಕ ಮಕ್ಕಳು ಮರಿಗೆಲ್ಲ ಹೇಗ್ ಬದುಕೋದು? ರೋಗ ಬರ್ದಿದ್ರೆ ಇನ್ನೇನ್ ಇರ್ತದೆ ಹೇಳಿ?
ಆದ್ರೆ ಇಲ್ಲಿ ನಿಮ್ಗೆ ಮತ್ತೆ ಇಲ್ಲಿ ಆರೋಗ್ಯ ಕೇಂದ್ರ ಇಂದ ಬರ್ತಾರಲ್ಲ ನಿಮ್ ಮನೆ ಹತ್ರ,
ಇಲ್ಲಿ ಯಾರು ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ಇನ್ಫೆಕ್ಷನ್ ಆಗಿರೋದು ಇಲ್ಲಿ ನೋಡಿ.
ಬಂದು ಡ್ರಮ್ ಅಲ್ಲಿ ಅವು ಇವು ನೋಡ್ತಾರೆ, ಚೆಕ್ ಮಾಡ್ತಾರೆ, ಮೀನ್ ಏನೋ ಹಾಕ್ಬಿಟ್ಟು ಹೋಗ್ತಾರೆ, ಹುಳ ಬರುತ್ತೆ ಅದು ಇದು ಅನ್ಕೊಂಡು. ಇಷ್ಟೆಲ್ಲ ಗಲೀಜಿದೆ. ವರ್ಷ ಆದ್ರೂ ಕ್ಲೀನ್ ಮಾಡಲ್ಲ ಯಾರು. ಅವ್ರವರ ಮನೆಗಳು ಎತ್ತಿ ಬಿಸಾಕ್ಬೇಕು, ಆ ಕಡೆ ಎತ್ಕೊಂಡು ಹೋಗಿ ಕಸ.
ಇದಕ್ಕಿಂತ ಪ್ರೂಫ್ ಬೇಕಾ ನಿಮ್ಗ? ಇಲ್ಲಿ ನೋಡಿ,
ನೋಡಿ ನೀವು ನೋಡ್ತಾ ಇರ್ಬೋದು.
ಇಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಯು ಜಿ ಟಿ ಅಲ್ಲಿ ನೀರ್ ಹೋಗಲ್ಲ. ಮಳೆ ಬಂದ್ರೆ ಬ್ಲಾಕ್, ಮಸೀದಿ ನಮಾಜ್ಗೆ ಹೋಗ್ತಾರೆ, ಎಲ್ಲ ತುಳ್ಕೊಂಡು ಹೋಗ್ಬೇಕು. ಯಾರು ಮಾಡ್ತಾ ಇಲ್ಲ, ಎಲ್ಲ ಸೊಳ್ಳೆಗಳು.
ನೀರ್ ಹೋಗಕ್ ಅನುಕೂಲನೇ ಇಲ್ಲ.
ಆ ಮಳೆ ಬಂದ್ರೆ ಎಲ್ಲ ಮನೆಗಳಲ್ಲಿ ನೀರು, ಒಳಗಡೆ ನೀರು ಇರಲ್ಲ.
ಮತ್ತೆ ನಮ್ ಜೊತೆಯಲ್ಲಿ ಇಲ್ಲಿ ಹೆಂಗಸರು
ಆ ಅಲ್ಲಿ ಮಸೀದಿ ನೋಡಿ, ಅಲ್ಲಿ ಮಸೀದಿ ಮಸೀದಿ ಮುಂದೆ ಲೋಡುಗಳು ಕಚರ.
ಇವತ್ತು ನಮ್ ಜೊತೆಯಲ್ಲಿ ಈ ಏರಿಯಾ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ, ಬನ್ನಿ ಅವ್ರ ಜೊತೆ ಮಾತಾಡೋಣ.
ನೋಡಿ ಹೆಂಗಿದೆ ಕಸ ಎಲ್ಲ ಈ ಕಡೆ. ಹೆಂಗಸ್ಗಳ ಹತ್ರ ಮಾತಾಡಿ. ಫುಲ್ ಕಸ.
ಫೋನ್ ಬಾತ್ ಕರ್ತಿ.
कौन सा बात करो क्लीन सर.
क्या बोलना?
ಮೇಡಮ್, ನಿಮ್ ಹೆಸರು?
आयशा।
ನೀವು ಸಾಮ್ಯ ಪಕಡೋ.
आयशा।
ಐಶಾ, ಇಲ್ಲಿ ಸಮಸ್ಯೆ ಏನಿದೆ ಮೇಡಮ್?
इधर बारिश आया तो पूरे घर में घुस जाता है, नाले भर जाती है, पिट्टा भर जाती है। कौन भी काउंसलर को जाक बोले काउंसलर आता नहीं है। जाक बोले खाली आतुन कहता है, ये मोहल्ला नको हम ना कहता उन।
ಹೌದಾ?
हाँ हाँ, पूरे मोहल्ले के गए थे परसों। जाक बोलने भी भेज तुम कहता सो जाक बोले तो ये मोहल्ले से बेजार का जो मैं कितने बार पाइपा बदला ना कर बोलता उन्हें।
ಹೌದಾ?
हाँ,
ಅನುಕೂಲಗಳು, ನೀರುಗಳು ಅನುಕೂಲ ಇದೆ
पानी आता है, पानी आता है, पानी नाले भरना, पिटा भर जाना, बारिश आए घरा में घुस जाना, तो वहाँ घूर देखे तो वैसा है। जाक बोले काउंसलर को उन्हें भेज सुन कहता तो भेजा नहीं, आग बोले तो चिढ़ता बकता है।
ನೋಡಿ, ನೀವು ಗಮನ ಕೊಡ್ತಾ ಇರ್ಬೋದು. ಕೌನ್ಸಿಲರ್ ಗಮನಕ್ಕೆ ತಂದ್ರೇನು ಇಲ್ಲಿ ಏನು ಅದ್ರ ಮೇಲೆ ಆಕ್ಷನ್ ತಗೊಂತಾ ಇಲ್ಲ. ಆದ್ರೆ ನನ್ನ ರಿಕ್ವೆಸ್ಟ್ ಏನಂದ್ರೆ, ಒಂದು ನಮ್ಮ ಮತ ನಿಮ್ಗೆ ಒಂದ್ ನಂಬಿಕೆ ಮಾಡಿ ಕೊಡ್ತೀರಿ, ಆ ಮತ ಏನೋ ಕೊಡೋದಂದ್ರೆ ನಮ್ ಸಮಸ್ಯೆ ಬಗ್ಗೆ ನೀವು ಗಮನ ಕೊಡ್ಬೇಕಂತ. ಈ ತರ ಪರಿಸ್ಥಿತಿ ಆದ್ರೆ ನೋಡಿ, ಏರಿಯಾ ಜನಗಳು ಎಲ್ಲ ಬೇಜಾರಾಗಿದೆ. ಕುಂತ ಬತ್ಕರ್ಸಿ.
ಕೌನ್ಸಿಲರ್ಗೆ ಫೋನ್ ಮಾಡಿದ್ರೆ ಬರ್ತೀನಿ, ಇವಾಗ ಬರ್ತೀನಿ, ಆವಾಗ್ಲೇ ಇವಾಗ್ಲೇ ಅಂತಾರೆ.
वोटांग खाली
ನಮ್ ಪರಿ ನಮ್ ಪರಿಸ್ಥಿತಿ ಯಾರು ನೋಡ್ತಾ ಇಲ್ಲ. ಇಲ್ಲಿ ಸೊಳ್ಳೆಗಳಿಗೆ ನಿದ್ದೆ ಮಾಡಕ್ ಆಗ್ತಾ ಇಲ್ಲ, ಸೊಳ್ಳೆಗಳು ಜಾಸ್ತಿ, ಇನ್ಫೆಕ್ಷನ್, ಮಕ್ಕಳು ಎಲ್ಲಿ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು. ಯು ಜಿ ಟಿ ಮಳೆ ಬಂದ್ರೆ ಯು ಜಿ ಟಿ ಬ್ಲಾಕ್, ಮೋರಿಗಳೆಲ್ಲ ಬ್ಲಾಕ್, ಯಾರು ಕೆಲಸನೇ ಮಾಡ್ತಾ ಇಲ್ಲ. ಈ ಮೋರಿ ಎಲ್ಲ ಕ್ಲೀನ್ ಮಾಡ್ಬೇಕು, ಮೋರಿ ಮೋರಿ ಎಲ್ಲ ಬದಲಾಯಿಸ್ಬೇಕು.
ಮತ್ತೆ ಇವಾಗ ಮುಂದೆ ಎಲೆಕ್ಷನ್, ಒಂದ್ ನಿಮಿಷ ಒಂದ್ ನಿಮಿಷ
ಮೂರ್ ನಾಲ್ಕು ವರ್ಷಗಳಾಯ್ತು ಈ
ಹಾ
ಒಂದ್ ನಿಮಿಷ ಒಂದ್ ನಿಮಿಷ.
ಚರಂಡಿಗಳು ಕ್ಲೀನ್ ಮಾಡಿ.
ತಮ್ಮ ಹೆಸರು ಸರ್?
ಸೈಯದ್ ಸರ್ದಾರ್.
ಸೈಯದ್ ಸರ್ದಾರ್ ಸಾಹೇಬ್ರೆ, ಇವಾಗ ಮತ್ತೆ ಎಲೆಕ್ಷನ್ ಬರ್ತಾ ಇದೆ, ಆ ಕೌನ್ಸಿಲರ್ಗಳು ಬರೋಕ್ಕೆ ಮತ್ತೆ ಒಂದ್ ನಿಮ್ಗೆ ಅವಕಾಶ ಸಿಕ್ಕಿದೆ, ಅದಕ್ಕೆ ನೀವು ಏನ್ ಅದ್ರ ಮೇಲೆ ಡಿಸಿಷನ್?
ಹಾ ಹಾ ಇಲ್ಲ ಸರ್, ನಾವು ಕೌನ್ಸಿಲರ್ಗೆ ಓಟ್ ಹಾಕಲ್ಲ. ನಮ್ಗೆ ಒಂದು ಕೆಲ್ಸನೂ ಮಾಡ್ಕೊಡ್ತಾ ಇಲ್ಲ ನಮ್ಗ. ಬರ್ತೀನಿ ಫೋನ್ ಮಾಡಿದ್ರೆ ಎತ್ತಾರೆ, ಬರ್ತೀನಿ ಇವಾಗ ಬರ್ತೀನಿ ಅವಾಗ ಬರ್ತೀನಿ ಅಂತಾರ. ನೋಡಿ ಆ ಮೋರಿ ಬ್ಲಾಕ್ ಎಲ್ಲ ಅಲ್ಲಿಂದ ಅಲ್ಲಿವರೆಗೆ ಬ್ಲಾಕ್.
ಹ್ಮ್
ಮಳೆಗಳು ಬಂದ್ರೆ ಎಲ್ಲ ಮನೆಗಳಲ್ಲಿ ಅಂಗಡಿಗಳಲ್ಲಿ ನೀರು, ಏನು ಸೌಲಭ್ಯನೇ ಇಲ್ಲ.
ना ये गली के कथा उन्हें
ನೋಡಿ,
ಫೋನ್ ಮಾಡಿದ್ರೆ ಫೋನ್ ಎತ್ತಾನೆ ಕೌನ್ಸಿಲರ್, ಎತ್ತಿ ಅವ್ನು ಕಳಿಸ್ತೀನಿ ಅಂತ ಹೇಳ್ತಾನೆ ಅಷ್ಟೇ, ಇದು ಮಾಡಲ್ಲ. ಹಿಂಗ್ ಪರಿಸ್ಥಿತಿ ಐತೆ ನಮ್ದು.
ಥೋಡಾ ಖರಾಬ್ ವಿಡಿಯೋಗಳು.
ನಮ್ ward number twenty thirty one ನಮ್ ಕೌನ್ಸಿಲರ್ ಬಂದು ಸೈಯದ್ ಅಫ್ಸರ್. ಫೋನ್ ಮಾಡಿದ್ರೆ ಕಾಲ್ ಎತ್ತಾನೆ, ಕೆಲಸ ಮಾಡ್ತಾ ಇಲ್ಲ. ಫೋನ್ ಮಾಡಿದ್ರೆ ಅಫ್ಸರ್ ಅವರು ಕಾಲ್ ಎತ್ತಾರೆ, ಅವ್ನು ಕಳ್ಸ್ತೀನಿ ಸರ್ ಅಂತಾರೆ, ಕೆಲಸ ಏನಿಲ್ಲ. ಮೊನ್ನೆ ಒಂದು ಇಪ್ಪತ್ತು ದಿನ ಬ್ಲಾಕು, ಇಲ್ಲಿ ಹಿಂದೆ ಬೀದಿಯಲ್ಲಿ ಒಂದ್ ತಿಂಗಳು ಬಾತ್ರೂಮ್ಗಳೆಲ್ಲ ಬ್ಲಾಕು, ಎಲ್ಲಿ ಲೆಟ್ರಿನ್ ಹೋಗೋದು ಹೆಂಗಸರು?
ಮತ್ತೆ ಇಲ್ಲಿ ವಾರ್ಡ್ ಸಭೆ ಆಗಲ್ಲ?
ಆ ವಾರ್ಡ್ ಸಭೆನಿಲ್ಲ, ಕೌನ್ಸಿಲರ್ಗಳೇ ಬರಲ್ಲ ಸರ್ ಇಲ್ಲಿ, ಗೆದ್ಕೊಂಡು ಹೋಗ್ತಾರೆ ಅಷ್ಟೇ.
ಹಂಗಲ್ಲ ಸರ್, ಮುನ್ಸಿಪಲ್ ಕಡೆಯಿಂದ ಒಂದ್ ವಾರ್ಡ್ ಸಭೆ ಅಂತ ಮಾಡ್ತಾರೆ.
ಇಲ್ಲ, ಯಾರು ಬರಲ್ಲ ಇಲ್ಲಿ, ಯಾರು
ಇವ- ಇವಾಗವರೆಗೂ ಒಂದ್ ಸಭೆನೂ ಆಗಿಲ್ಲ.
ಇಲ್ಲ ಇಲ್ಲ, ಒಂದ್ಸರಿ ಕ್ಲೀನ್ ಮಾಡಲ್ಲ ಮುನ್ಸಿಪಾಲಿಟಿ ಅವರು ಬಂದು.
ಬಂದಿಲ್ಲ.
ಕ್ಲೀನ್ ಅಲ್ಲ, ವಾರ್ಡ್ ಸಭೆ ಅಂದ್ರೆ ಮೀಟಿಂಗ್ ಆಗ್ತದೆ ಇಲ್ಲಿ.
ಕರೆಕ್ಟ್ ನೀವು ಹೇಳ್ತಾ ಇರೋದು ಮೀಟಿಂಗ್ ಆಗ್ತಾರೆ, ಇಲ್ಲಿ ಮೀಟಿಂಗ್ ಇಲ್ಲ, ಏನಿಲ್ಲ, ಇಲ್ಲಿ ಏನು ಯಾರು ಮಾಡ್ತಾ ಇಲ್ಲ. ಕೌನ್ಸಿಲರ್ ಫೋನ್ ಮಾಡಿದ್ರೆ ಅಫ್ಸರ್ ಬರ್ತೀನಿ ಮಾಡ್ತೀನಿ ಅಂತಾನೆ, ಫೋನ್ ರಿಸೀವ್ ಮಾಡ್ತಾನೆ.
ಆದ್ರೆ ನೀವು ಮುನ್ಸಿಪಲ್ ಗಮನಕ್ಕೆ ತರಬೇಕಾಗಿತ್ತು.
ಮುಸ್ಲಿಂ ಮುನ್ಸಿಪಲ್ ಅಲ್ಲಿ ಹೋದ್ರೆ ಕೌನ್ಸಿಲರ್ಗೆ ಹೇಳಿ ಅಂತಾರೆ ಅವರು.
ಹೌದಾ?
ಚರಂಡಿ ಅವ್ರು ಹೇಳ್ತಾರಲ್ಲ, ನಾವು ಯು ಜಿ ಡಿ ಗೆಲ್ದ್ರೆ ಕೌನ್ಸಿಲರ್ ಹೇಳಿದ್ರೆ ನಾವು ಮಾಡೋದು, ಅಫ್ಸರ್ ಹೇಳಿದ್ರೆ ಮಾಡ್ತೀರಿ, ಇಲ್ಲ ಅಂದ್ರೆ ಮಾಡೋದು ಅಂತಾರೆ.
ಹಾ, ಇಲ್ಲಾಂದ್ರೆ ಹ್ಮ್ ಓಕೆ ಸರ್, ನಮ್ಮ ಹತ್ರ ನಮ್ಮ ಜೊತೆ ಮಾತಾಡೋದಕ್ಕೆ ತುಂಬಾ ಧನ್ಯವಾದ.
Thanks.
अब होगा उनका टाइम ಕರಲ್.
ಸಲಾಮ್ ಕರ್ನಾ ನಗ ದಿಲ್ದಾರ್ ಪಾಷಾ.
ತಮ್ಮ ಹೆಸರು? ಸಿದ್ದಾರ್ ಪಾಷಾ. ನನ್ನ ಹೆಸರು ಜಾವೀದ್ ಇಕ್ಬಾಲ್ ಅಂತ ಸರ್.
ಹಾ, ಹೇಳಿ.
ಎಸ್ ಎಸ್ ಕನ್ನಡ ನ್ಯೂಸ್ ಕಡೆಯಿಂದ ಗ್ರೌಂಡ್ ರಿಪೋರ್ಟ್ ತಗೊಂತಾ ಇದ್ದೀರಿ.
ಹಾ
ಇದು ನಿಮ್ ಏರಿಯಾಗಳಲ್ಲಿ ಹೆಂಗೈತೆ ಸರ್ ವಾತಾವರಣ?
ಸರ್, ಯಾರು ನೋಡ್ತಾ ಇಲ್ಲ, ಏನ್ ಕೆಲಸ ಆಗ್ತಾ ಇಲ್ಲ ಸರ್. ವಾಸನೆಗೆ ಇರಕ್ ಆಗ್ತಾ ಇಲ್ಲ ನಮ್ಗೆ ಇಲ್ಲ.
ಇಲ್ಲಿ ನಿಮ್ ಮನೆ ಇರೋದಿಲ್ಲಿ
ಅಂಗಡಿಯಿಂದ ಮುಂದೆ ಎಲ್ಲ ವ್ಯಾಪಾರ ಮಾಡೋದು ತುಂಬಾ ಕಷ್ಟ ಆಗ್ತಾ ಇದೆ ಇಲ್ಲ.
ಆಲ್ರೆಡಿ ಚರಂಡಿ ಕ್ಲೀನ್ ಮಾಡಿಸಿದಾರಲ್ಲ,
ಮಾಡ್ದೆ ಇವತ್ ಮಾಡ್ತಾ ಇರೋದು, ಮೊನ್ನೆ ದಿವಸ ಯಾರು ಬರಲ್ಲ ಇಲ್ಲ. ಇವ ವಾರ ದಿವಸ ಒಂದ್ ಸುತ್ತ ಬರ್ತಾ ಅಷ್ಟೇ, ಹೋಗ್- ಆಮೇಲೆ ಬರಲ್ಲ ಇಲ್ಲ ಅಷ್ಟೇ.
ಅದು ಚರಂಡಿ ಏತಾದ್ಮೇಲೆ ಇದು ಕ್ಲೀನ್ ಮಾಡಲ್ಲ,
ಮಾಡಲ್ಲ, ಎಲ್ಲ ಕಸ ಅದು ಇಲ್ಲೇ ಆಗ್ಬಿಟ್ಟಾರೆ.
ಹೋಗಲ್ಲ.
ರೋಡ್ನ ಎಲ್ಲ ಇಲ್ಲೇ ಆಗ್ಬಿಟ್ಟಾರೆ ಕಸ.
ಇಲ್ಲಿ ಬ್ರಿಡ್ಜ್ ಹಾಕ್ಬೇಕು, ಹೈಟ್ ಮಾಡಿ, ಇಲ್ಲಿ ನೀರ್ ಹೋಗಲ್ಲ, ಅಲ್ಲೇ ಹಲ್ಟು, ನೀರ್ ಮುಂದೆ ಪಾಸ್ ಆಗಲ್ಲ.
ನೀರ್ ಹೋಗಲ್ಲ, ಪಾಸ್ ಆಗಲ್ಲ ಇಲ್ಲ.
ನೋಡಿ, ಹಲವಾರು
ಇನ್ನೊಂದು ಏನ್ ಮಾಡ್ತಾರೆ, ಕಸ ಎಲ್ಲ ರೋಡ್ ನಲ್ಲಿ ಹಾಕ್ಬಿಟ್ಟಾರೆ.
ಇದು ಐದ್ ವರ್ಷದಿಂದ ಹಂಗೆ ಐತೆ ಇದು, ಐದ್ ವರ್ಷದಿಂದ ಹಂಗೆ ಐತೆ.
ಐದ್ ದಿನ ಹತ್ ದಿನ ಬರಲ್ಲ ಅವರು.
ಯಾರು ಬಂದು ಮೋರಿ ಹಾಕ್ದ್ರೇನೆ ಹೋಗೋದು, ಆ, ಮೋರಿ ಹಾಕ್ತಾ ಇಲ್ಲ, ಅದು ನೀರು ಹೋಗ್ತದೆ, ಹೋಗಲ್ಲ. ಆ ನೋಡಿ ತೆಗ್ದು ಹಾಕಿದಾರೆ, ಅಲ್ಲೇ ಬಿದ್ದುರ್ತದೆ ತಿರ್ಗಾ.
ಅದೇ ಹೆಂಗೆ ಡಿಜಿಟಲ್ ಮಾಡ್ಬೇಕಾದ್ರೆ ಕೋಲಾರ್ನಲ್ಲಿ ಏನ್ ಮಾಡ್ತಾ ಇಲ್ಲ ಇಲ್ಲ ಯಾರು. ಒಂದು ವಾರ ಸುತ್ತ ಒಂದ್ ಸತ ಬರ್ತಾ ಆಮೇಲೆ ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲ ಯಾರಂತ ಕೇಳಿಸ್ತಿಲ್ಲ ಇಲ್ಲ. ವಾಸನೆಗೆ ಇರೋಕ್ಕಾಗಲ್ಲ, ಏನಿಲ್ಲ. ಅವ್ರ ಬೀದಿನಲ್ಲಿ ಅವ್ರು ಕ್ಲೀನ್ ಮಾಡ್ಕೊಳ್ತಾ ಇಲ್ಲ. ಇಲ್ಲ ಯಾರು ಕೇಳಲ್ಲ ಇಲ್ಲ.
ಕೋಲಾರದಲ್ಲಿ ಹಲವಾರು ಸಮಸ್ಯೆ ಬಗ್ಗೆ ಐತೆ, ಹಲವಾರು ಸಮಸ್ಯೆ ಇದೆ. ಆದ್ರೆ ಮುನ್ಸಿಪಲ್ ಇದ್ರ ಮೇಲೆ ಗಮನ ಕೊಡ್ಬೇಕು. ಏರಿಯಾಗಳಲ್ಲಿ ಏನೇನ್ ಅನುಕೂಲಗಳು ಎಲ್ಲರೂ ಜನಗಳಿಗೆ ಮಾಡಿಕೊಡ್ಬೇಕಂತ ವಿನಂತಿ.
ಅವ್ರು ಮುನ್ಸಿಪಲ್ ಅವರು.
ಮತ್ತೆ ನಮ್ಮ ವಿಡಿಯೋ ಎಷ್ಟಾಗ್ತದೆ ಅಷ್ಟು ಶೇರ್ ಮಾಡಿ. ಇದು ಮತ್ತೆ ಈ ತರ ತೊಂದರೆ ಆಗ್ಬಾರ್ದು.
ಇನ್ನೊಂದ್ ಕಸ ಮುನ್ಸಿಪಲ್ ಅವ್ರು ಬರೋದು ಚಿನ್ನ ರೋಡ್ ನಲ್ಲಿ ಹಾಕ್ಬಿಟ್ಟ ಹೋಗ್ಬಿಟ್ಟಾರೆ. ಇಲ್ಲ, ಎಲ್ಲ ಜನಗೆ ಕಷ್ಟ ಸರ್.
ನೀವು ಅವ್ರಿಗೆ ಹೇಳ್ಬೇಕು.
ಹೇಳ್ಬೇಕಾ ಮಾತ್ ಕೇಳಲ್ಲ. ಏಯ್, ನೀವೇನು ಕೇಳ್ತಾ, ನಮ್ಮ ಮೇಲೆ ಅವ್ರು ರೋಪ್ ಹಾಕ್ಯಾರ. ಅವ್ರು ಮುನ್ಸಿಪಲ್ ಅವರು ಕೆಲಸ ಮಾಡಲ್ಲ ಅವ್ರು. ಇಲ್ಲ, ಎಲ್ಲ ಇಲ್ಲ, ಕಸ ಬರುತ್ತಲ್ಲ, ಚರಂಡಿ ಎಲ್ಲ ರೋಡ್ ನಲ್ಲಿ ಇರುತ್ತಲ್ಲ. ಬಂದ್ರೆ ಐದ್ ದಿನ ಬಿಟ್ಟು ಆಮೇಲೆ ಎತ್ತೋದು ಅವರು. ಎಲ್ಲ ಇಲ್ಲ ಸರ್, ವಾಸನೆಗೆ ಇರಕ್ ಆಗ್ತಾ ಇಲ್ಲ. ಆ ತರ ಅವ್ರು ಮಾಡ್ತಾರೆ.
ಇವಾಗ ಮ- ನೀವು ಮತ್ತೆ ಡಿಸಿಷನ್ ತಗೊಂಡ್ಬೇಕು ಚೆನ್ನಾಗಿ. ಅವ್ರ ಮುನ್ಸಿಪಲ್ಗೆ ಒಂದು ಅರ್ಜಿ ಕೊಟ್ಬಿಟ್ಟು ಇವಾಗ ನಮ್ ಚಾನಲ್ ನಲ್ಲಿ ಅಪ್ಲೋಡ್ ಮಾಡಿದ್ದೀವಿ.
ಹಾ. ಅಪ್ಲೈ ಮಾಡಿ ಸರ್.
ಬನ್ನಿ ಸರ್, ಬೋಲೋ.